ಸಂಸ್ಥೆ ಶಮಿವುಲ್ಲಾ ಅವರೇ, ನಿಮ್ಮನ್ನು ಅಧ್ಯಕ್ಷರೇ ಅಂತ ಕರೆಯೋದಕ್ಕೆ ನಮ್ಗೆ ಅಸಹ್ಯ ಆಗ್ತಾ ಇದೆ. ಯಾಕೆ ಅಂದ್ರೆ ಆ ಚೇರ್ ಮೇಲೆ ಕುತ್ಕೊಂಡು, ಆ ಸ್ಥಾನದಲ್ಲಿ ಕುತ್ಕೊಂಡು ನಿಮ್ಮ ಬಾಯಲ್ಲಿ ಬರ್ಬೋದಾ ಆ ಪದ? ಈ ತಾಲೂಕಿನ ಬಹುಸಂಖ್ಯಾತ ಸಮಾಜ, ನಮ್ಮ ವೀರಶೈವ ಲಿಂಗಾಯತ ಸಮಾಜದ ಒಬ್ಬ ನಮ್ಮ ಮುಖಂಡರು, ನಮ್ಮ ನಾಯಕರು NR Santosh ಅಣ್ಣವ್ರ ಬಗ್ಗೆ ತಲೆ ಹಿಡ್ಕ ಅನ್ನುವಂಥ ಮಾತನ್ನ ನೀವು ಬಳಸ್ತಿರಲ್ಲ, ಆ ಪದವನ್ನು ಬಳಸ್ತಿರಲ್ಲ, ಇದನ್ನ ನಿಮ್ಮ ಸಂಸ್ಕೃತಿ? ನಿಮ್ಮ ನ್ಯಾಲ್ಗೆ ನಿಮ್ಮ ಸಂಸ್ಕೃತಿನ ಹೇಳ್ತಾ ಇದೆ, ನಿಮ್ಮ ನಡವಳಿಕೆನ ಹೇಳ್ತಾ ಇದೆ. ನಾಚಿಕೆ ಆಗಲ್ವ ಸ್ವಾಮಿ ನಿಮಗೆ? ಆ ಜಾಗದಲ್ಲಿ ಆ ಚೇರಲ್ಲಿ ಕೂತಿ ಈ ಪದವನ್ನು ಬಳಸ್ತಿರಲ್ಲ, ನಾವ್ ಹೇಳ್ಬೋದಾ ತಲೆ ಹಿಡ್ಕ ಅಂತ ನಿಮ್ಗೆ? ಹೇಳಲ್ಲ ನಾವು. ಯಾಕೆ ಅಂದ್ರೆ ನಮ್ದು ಆ ಸಂಸ್ಕೃತಿ ಅಲ್ಲ, ನಮ್ದು ಬಸವ ಸಂಸ್ಕೃತಿ, ಬಸವ ತತ್ವ. ನಾವ್ಯಾಕ್ರಿ ನಿಮಗೆ ತಲೆ ಹಿಡ್ಕ ಅಂದು ನಮ್ಮ ನಾಲ್ಗೆನ ಹೊಲಸು ಮಾಡ್ಕೊಳ್ಳಿ? ನಾವು ಗೋಪೂಜೆ ಮಾಡುವ ಜನ, ನಾವು ಗೋಪೂಜೆ ಮಾಡೋ ಜನ ರೀ. ನಮಗೆ ಸಂಸ್ಕೃತಿ ಗೊತ್ತಿದೆ, ಯಾರ ಬಗ್ಗೆ ಏನು ಮಾತಾಡಬೇಕು ಅನ್ನೋ ಅರಿವಿದೆ. ನಿನಗೆ ಆ ಅರಿವಿಲ್ಲ. ಆ ಅರಿವಿದ್ದಿದ್ರೆ ನೀನು ಈ ಮಾತನ್ನ ಆಡ್ತಾ ಇರಲಿಲ್ಲ. ಏನಂದ್ರೆ ಈ ಪದಕ್ಕೆ ನೀವು ಕ್ಷಮೆ ಕೇಳಬೇಕು, ಇಲ್ಲ ಅಂದ್ರೆ ನಾನು ನಮ್ಮ ಸಮಾಜಕ್ಕೆ, ನಮ್ಮ ಸಮಾಜದ ಯುವಕರಿಗೆ ನಾನಿವತ್ತು ಕರೆ ಕೊಡ್ತಾ ಇದ್ದೀನಿ. ಪ್ರತಿದಿನ ಪ್ರತಿ ನಿಮಿಷನೂ ಒಬ್ಬೊಬ್ಬ ಯುವಕನು ಈ ತರ ಒಂದು ಈ ವಿಡಿಯೋ ಮಾಡಿ ಅರಿಬಿಡ್ತಾನೆ. ತಲೆ ಹಿಡ್ಕ ಯಾರು, ನಿನ್ನ ನಡವಳಿಕೆ ಏನು ಅನ್ನೋದ್ರ ಬಗ್ಗೆ ನಿನ್ನ ಚರಿತ್ರೆನ ಪ್ರತಿಯೊಬ್ಬ ಯುವಕನೂ ಹೇಳ್ತಾನೆ. ನೀನು ನಿಮ್ಮ ಸಮಾಜದ ಬಗ್ಗೆನೇ ನಿಂಗೆ ಗೌರವ ಇಲ್ಲ. ಯಾಕೆ? ಇದು ಸ್ವತಂತ್ರ ಭಾರತ ಅಲ್ವಾ? ಇಲ್ಲಿ ಯಾರು ಬೇರೆಗೆ ಎಲ್ಲೂ ಹೋಗಂಗೆ ಇಲ್ವಾ ನಿನ್ನ ಬಿಟ್ಟು? ನಿಮ್ಮ ಒಬ್ಬನ ಜೊತೆನೇ ಇರಬೇಕು, ಬದುಕಬೇಕು, ಅಗ್ರಿಮೆಂಟ್ ಹಾಕೊಂಡಿದ್ದೀರಾ? ಎಲ್ರಿಗೂ ಅಡ ಇಟ್ಕೊಂಡಿದ್ದೀರಾ ನೀವು? ಯಾಕೆ ಅವ್ರಿಗೆ ಸ್ವತಂತ್ರವಾಗಿ ಬದುಕುವಂತ ಅರ್ಹತೆ ಇಲ್ವಾ? ಎಲ್ರಿಗೂ ಬಂಡವಾಳ ಕೊಟ್ಟಿದ್ದೀರಾ, ಇವರಿಗೆ ಶಾಮಿನ ಅಂಗಡಿ ಮಾಡ್ಕೊಟ್ಟಿದ್ದೀರಾ, ಇವ್ರಿಗೆ ತರಕಾರಿ ಅಂಗಡಿ ಮಾಡ್ಕೊಟ್ಟಿದ್ದೀರಾ, ನಿಮ್ಮ ಬಂಡವಾಳನೇನ್ರಿ? ಇವ್ರನ್ನೆಲ್ಲ ಬಳಸ್ಕೊಂಡು, ಇವ್ರನ್ನ ತೋರಿಸ್ಕೊಂಡು ನಮ್ಮ ಸಮಾಜ ನಾವೆಲ್ಲ ಒಟ್ಟಿದ್ದೀವಿ, ನಿಮ್ಗೆ ಒಟ್ಟಿಗೆ ಮಾಡ್ತೀವಿ ಅಂತೇಳಿ MLA ಅವ್ರ ಜುಟ್ಟನ್ನ ನಿಮ್ಮ ಕೈಲಿಟ್ಕೊಂಡು, ನಿಮ್ಮ ಕೈಲಿಟ್ಕೊಂಡು ಅವ್ರನ್ನ ಆಟ ಆಡಿಸ್ಕೊಂಡು ಎದುರಿಸ್ಕೊಂಡು ಅವ್ರಿಗೆ ಈ ಹುಡುಗರನ್ನೆಲ್ಲ ಬಲಿಪಶು ಮಾಡ್ತಾ ಇದೀರಲ್ರಿ. ಯಾಕೆ? ಇವ್ರು ಹೋಗ್ಲಿ ಬಿಡ್ರಿ ಬೇರೆ ಪಕ್ಷಕ್ಕೆ, ನಿಮ್ಗೇನ್ರಿ ಆಗಿದ್ ನೋವು? ಇವ್ರು ಹೋಗ್ತಾರ್ರಿ, ಅವ್ರದ್ದು ಸ್ವಾತಂತ್ರ್ಯ ಇದೆಯಲ್ಲ, ಈ ಸ್ವತಂತ್ರ ಭಾರತ ತಾನೆ. ಯಾರೋ ಒಬ್ಬ ಬೇರೆ ಒಬ್ಬ ಅಭ್ಯರ್ಥಿಯನ್ನ ಸಂತೋಷನನ್ನ ಕರ್ಕೊಂಬರ್ತಾರೆ ಅಂದ ತಕ್ಷಣ ನಿಮ್ಗೆ ಸಿಟ್ಟು, ದ್ವೇಷ. ಯಾಕೆ ರಾಜಕಾರಣ ಮಾಡಬಾರ್ದ ಹುಡುಗ? ಅವನು ಶಾಮಿಯಾನ ಅಂಗಡಿ ಇಟ್ಕೊಂಡು ಶಾಮಿಯಾನನೇ ನಡೆಸ್ಕೊಂಡಿರ್ಬೇಕು, ನೀವು ರಾಜಕಾರಣ ಮಾಡ್ಕೊಂಡು ಕೋಟಿಗಟ್ಟಲೆ ದುಡ್ಡು ಮಾಡ್ಕೋಬೇಕು. ನಿಮ್ಮ ಸಮಾಜದ ಯುವಕರ ಬಗ್ಗೆ ನಿಮಗೆ ಗೌರವ ಇಲ್ಲದೆ ಮಾತಾಡಿದ್ರಲ್ಲ, ಇವರ ತಂದೆ ತಾಯಿ, ಇವರ ತಂದೆ ತಾಯಿ ನಿಮ್ಮ ಮಕ್ಕಳನ್ನ ನೀವು ಬೆಳೆಸ್ತಿರೋಷ್ಟು ಶಿಸ್ತಾಗಿ ನೀಟಾಗಿ ಬೆಳೆಸೇ ಇಲ್ವಾ? ಅವ್ರು ಯಾರೋ ಮೂರು ಜನ ಕೇಳಬಾರದು ಕೇಳಿದ್ರು. ಏನ್ ಕೇಳಿದ್ರು ಸ್ವಾಮಿ? ಏನ್ ಕೇಳಿದ್ರು?
ಕೇಳಬಾರದು ಅಂದ್ರೆ ಏನ್ ಕೇಳಿದ್ರು? ನಿಮ್ಮ ಮಾರುತಿ ನಗರದ ಮನೆನ ಇವ್ರಿಗೆ ಬಿಟ್ಕೊಡ್ರಿ, ಬರ್ಕೊಡ್ರಿ ಅಂತ ಕೇಳಿದ್ರ? ಏನ್ ಕೇಳಿದ್ರು? ನಿಮ್ಮ ಅಧ್ಯಕ್ಷಗಿರಿನ ಬಿಟ್ಕೊಡ್ರಿ ಅಂತ ಕೇಳಿದ್ರ? ಏನ್ ಕೇಳಿದ್ರು? ಕೇಳಬಾರದು ಕೇಳಿದ್ರು. ಹೇಳಿ ಅವ್ರಿಗೆ, ಅವ್ರ ಮುಂದೆ ಏನ್ ಕೇಳಬಾರದು ಕೇಳಿದ್ರು? ಇವತ್ತು ಕ್ರಿಮಿನಲ್ ಆಗಿ ನಿಂತಿದ್ದಾರೆ ಅವ್ರು ಮೂರು ಜನ. ನೀವು ಹೇಳಿದ್ರಲ್ಲ ಮೂರು ಜನ ಅಂತ, ನೀವು ತಪ್ಪಾಗಿ ಹೇಳ್ತಿದ್ರ. ಮೂರು ಜನ ಅಲ್ಲ ನಮ್ಮ ಜೊತೆ ಇರೋದು, 3ರಿಂದ 4 ಸಾವಿರ ಮುಸಲ್ಮಾನ ಬಾಂಧವರು ನಮ್ಮ ಜೊತೆ ಇದ್ದಾರೆ. ನಾವೆಲ್ಲರೂ ಒಂದಾಗಿದ್ದೀವಿ. ನಾವು ಮೂರು ಜನ ಅಂತ ನೀವು ಹೇಳ್ತಾ ಇದ್ದೀರಾ, ಮೂರು ಜನ ಅಲ್ಲ, 3,000 ಜನ ಇದ್ದಾರೆ. ನೀವು ಮಾತಿಗೆ ತಲೆ ಹಿಡ್ಕೊಂಡ ಮಾತಿಗೆ ಕ್ಷಮೆ ಕೇಳದಿದ್ರೆ ಅದೇ 3-4 ಸಾವಿರ ಜನ ಅವರೇ ನಿಮ್ಗೆ ವಿರುದ್ಧ ಪ್ರತಿಭಟನೆ ಮಾಡ್ತಾರೆ. ಇದು ಗ್ಯಾರಂಟಿ. ಇದು ನಮ್ಮೊಂದು ಸಮಾಜದ ವಿರುದ್ಧ ಮಾತಾಡ್ತಿರಲ್ರಿ ನೀವು. ನಮ್ಮ ಸಮಾಜದ ಬಗ್ಗೆ, ನಮ್ಮ ಸಮಾಜದ ನಾಯಕರ ಬಗ್ಗೆ ನೀವು ಹೆಂಗ್ರಿ ಆ ಪದವನ್ನು ಬಳಸ್ತಾ ಇದ್ದೀರಾ? ಇದು ಅಲ್ವೇನ್ರಿ ಪ್ರಚೋದನೆ ಕೊಡ್ತಾ ಇರೋದು? ಗಲಭೆಗೆ ಪ್ರಚೋದನೆ ಕೊಡ್ತಾ ಇರೋದು ನಿಮ್ಮ ಮಾತಲ್ವೇನ್ರಿ? ನಾವು ನಮ್ಮ ನಾಯಕನ ನೀವು ತಲೆ ಹಿಡ್ಕಂದ್ರಿ ಅಂತ ಹೇಳಿ ನಿಮ್ಮ ಆಫೀಸ್ ಮುಂದೆ ಒಂದು 10,000 ಜನ ಜಮಾಯಿಸಿ ಕಲ್ಲೊಡೆದ್ರೆ ಇದು ಪ್ರಚೋದನೆ ಕೊಟ್ಟಂಗಲ್ವಾ? ನಿಮ್ಮ ಮಾತು ತಾನೇ ಪ್ರಚೋದನೆ ಕೊಟ್ಟಿರೋದು. ಇದು ಆಗಬಾರ್ದು ಅಂದ್ರೆ ನೀವು ಕ್ಷಮೆ ಕೇಳಬೇಕು. ಇಲ್ಲ ನಾವು ನಗರಸಭೆ ಮುಂದೆ ಬಂದೇ ಬರ್ತೀವಿ, ಪ್ರತಿಭಟನೆ ಮಾಡೇ ಮಾಡ್ತೀವಿ. ಇದಕ್ಕೆ ನೇರ ಹೊಣೆ ನೀವು ಮಾತ್ರ ಒಬ್ಬರೇ ಅಲ್ಲ, ಈ ತಾಲೂಕಿನ ಶಾಸಕರು ಆಗಿರ್ತಾರೆ. ಇದನ್ನು ಎಚ್ಚರಿಕೆ ಇಟ್ಕೊಂಡು ಮೊದಲು ನೀವು ಕ್ಷಮೆ ಕೇಳಿ, ನಮ್ಮ ನಾಯಕರಿಗೆ ಕ್ಷಮೆ ಕೇಳಿ, ಮೊದಲು ಗೌರವವಾಗಿ ಮಾತಾಡೋದನ್ನು ಕಲ್ತ್ಕೊಳ್ಳಿ, ನಿಮ್ಮ ನ್ಯಾಲ್ಗೆನ ಶುದ್ಧ ಮಾಡ್ಕೊಳ್ಳಿ. ನಮಸ್ಕಾರ.